ಎಲೆಯಲ್ಲೇ ಮಲಗಿರಬಹುದು ನಮ್ಮನು ಕಾಯುವ ದೈವ. ಆ ಎಲೆಯಲ್ಲೇ ಮಲಗಿರಬಹುದು ನಮ್ಮನು ಕಾಯುವ ದೈವ.
ಈಗ ನೋಡ್ತಾ
ಗಾಳಿಗೆ ತೂಗುವ ತೊಟ್ಟಿಲು ಈ ಮರ ಮುರಿಯದಿರೋ ಆಹರೆಯ. ಗಾಳಿಗೆ ತೂಗುವ ತೊಟ್ಟಿಲು ಈ ಮರ ಮುರಿಯದಿರೋ ಆಹರೆಯ. ಆಹರೆಯಲ್ಲೇ ಕುಳಿತಿರಬಹುದು ಗೋಪಿ ಜನರ ಸುದೈವ. ಆಹರೆಯಲ್ಲೇ ಕುಳಿತಿರಬಹುದು ಗೋಪಿ ಜನರ ಸುದೈವ, ಗೋಪಿ ಜನರ ಸುದೈವ.
ನಮ್ಮ ಕಾಕಾಗೆ ಬರಾಕತ್ತದ ಪಾಪ.
ಹಸಿರೋ ಹಸಿರಿನ ಹೆಸರಿಲ್ಲದ ಮರ ಹರಿಯದಿರೋ ಅದರೆಲೆಯ. ಆ ಎಲೆಯಲ್ಲೇ ಮಲಗಿರಬಹುದು
ಬಿಸ್ಲಾಗಾರ ಬಾ ಅನ್ಲ ಕಾಕ.
ಮುಗೀತು ಅಷ್ಟೆ.
ನಮ್ಮನು ಕಾಯುವ ದೈವ.
ಇನ್ನೊಂದ್ಸಲ ಅಟ್ಯಾಕ್ ಇಟ್ಯಾಕ್ ಆದ್ರೆ ಸ್ಪೈನಲ್ ಎಲ್ಲ ಕೈ ಕಾಲು ಹೋಗ್ಬಿಡ್ತಾವ.
ಬಿಸಿಲಿನ ದಾಳಿ ತಲೆಯಲ್ಲಿ ತಾಳಿ ನೆರಳ ನೀಡುವುದು ನೆಲಕ್ಕೆ.
ಕಾಕ ಅಳಿಗಾಡಿ ಇರ್ತಾರಲ್ಲ, ಕಾಕ ಅಳಿಗಾಡಕ.
ಬಿಸಿಲಿನ ದಾಳಿ ತಲೆಯಲ್ಲಿ ತಾಳಿ ನೆರಳ ನೀಡುವುದು ನೆಲಕ್ಕೆ.
ಏನ್ ಮಾಡ್ತಾರ? ಏನ್ ಹೇಳಿ ಉಮ್ಮು ಕಾಕನೂ ಅಳಿಗಾಡಕತ್ತಾನ.
ಆ ನೆಲದಲ್ಲೇ ಅರಳಿರಬಹುದು ಬುದ್ಧನ ಕರುಣೆಯ ಬೆಳಕೆ.
ಕುರ್ಚಿ ಅವಂಗ ಸರಿ ಆಗೋಲ್ತಲ್ಲ. ಅಯ್ಯ ಹೌದು, ಕಾಲು ಗೀಲು ಎಲ್ಲ ಅಳಗಾಡ್ಸಕತ್ತಾವ ನೋಡಲ್ಲಿ ಪಾಪ. ನೋಡ, ಹಂಗೆ ಕೆಟ್ಟ ಅನ್ಸಕತ್ತದ
ಆ ನೆಲದಲ್ಲೇ ಅರಳಿರಬಹುದು ಬುದ್ಧನ ಕರುಣೆಯ ಬೆಳಕೆ, ಬುದ್ಧನ ಕರುಣೆಯ ಬೆಳಕೆ.
ನೋಡಲ್ಲಿ. ಪವಿ ಪವಿ ಮನಿಗೆ ಹೋಗಿ ಎಲ್ಲ ಹೇಳ್ತಾನೆ ಈಗ. ನೋಡಿ ಹೆಂಗ ಸುಮ್ಮನೆ ಕುಂದ್ರಲ್ಲ ಅಂತ ಅವೇನು ಗೊತ್ತಿಲ್ಲ.
ಹಸಿರೋ ಹಸಿರಿನ ಹೆಸರಿಲ್ಲದ ಮರ ಹರಿಯದಿರೋ ಅದರೆಲೆಯ.
ನೋಡಲ್ಲಿ ಪಾಪ, ಕೆಟ್ಟ ಅನ್ಸತ್ತವ. ನೋಡಿದೆ ಎಷ್ಟು ಚಂದ ರೇಚಿ.
ಆ ಎಲೆಯಲ್ಲೇ
ಕಣ್ಣೂರ್ಗೆ ಹೋದಾಗ ಹೆಂಗೆ ಜಾತ್ರೆ ಗೀತ್ರಿಗೆ ಹೋದಾಗ
ಅಲ್ಲ, ಟ್ರೈನ್ಯಾಗ ಹೊಂಟಂಗ ಆಗತೈತೆ ಅವ್ರಿಗೀಗ.
ಮಲಗಿರಬಹುದು ನಮ್ಮನು ಕಾಯುವ ದೈವ.
ಎಷ್ಟು ಪ್ರಾಬ್ಲಮ್ ಆಕಿದ್ದಿತ್ತು ಅವಂಗ, ಅದನ್ನು ತಿಳ್ಕೊವಲ್ದು. ಸ್ಪೈನಲ್ ಅದು.
ಕರೀಲ ಮಾವ ಅಳಗಾಡಕತ್ತಾನ.
ಹ್ಮ್.
ಅಳಗಾಡಕತ್ತಾನವ. ನೀನು ನೋಡ, ಅಳಗಾಡಿಸ್ತಾನವ ಅದಿ.
ಎದ್ ನಾ ಭಾಳ ಹೊತ್ತಾತ್ ನೋಡಿ ಅದನ್ನ.
ಅದಿ ನೋಡೋದು ನಮ್ಮ ಮಾವ ಹೆಂಗ.
ಸಾವಿರ ಜೀವಕ್ಕೆ ಆಸರೆ ಈ ಮರ, ನಿಸ್ವಾರ್ಥದ ಸೆಲೆ ಸ್ಫೂರ್ತಿ.
ರಾಜಣ್ಣ ನೋಡ್ತಾನ ನೋಡಲ್ಲಿ. ರಾಜಣ್ಣ ನೋಡಾಕತ್ತಾನ ನೋಡಲ್ಲಿ. ವಿಡಿಯೋ ಮಾಡಾತ ಚಿನ್ನ.
ಸಾವಿರ ಜೀವಕ್ಕೆ ಆಸರೆ ಈ ಮರ, ನಿಸ್ವಾರ್ಥದ ಸೆಲೆ ಸ್ಫೂರ್ತಿ.
ಎಲ್ಲಾರು ಕಂಡು ಹಿಡಿತೇವೆ ನಾವು, ಹುಟ್ರಿಗೆ ಗೊತ್ತಾಕತಿ.
ಕಡಿಯುವ ಕೊಡಲಿಗೂ ನೆರಳನ್ನು ನೀಡುವ ವಾತ್ಸಲ್ಯದ ಪ್ರತಿಮೂರ್ತಿ.
ಮನ್ಯಾಗ ಹೇಳಿದ ಅಂತ ಸ್ವಾಮಿ ಹೇಳಿದ, ಸ್ವಾಮಿ ಹೇಳಿದ ಅವನ ಬಗ್ಗೆ.
ಕಡಿಯುವ ಕೊಡಲಿಗೂ ನೆರಳನ್ನು ನೀಡುವ ವಾತ್ಸಲ್ಯದ ಪ್ರತಿಮೂರ್ತಿ, ವಾತ್ಸಲ್ಯದ ಪ್ರತಿಮೂರ್ತಿ.
ಅವ ಬರೋದು ಹೆಚ್ಚಿಂದವ ಎಲ್ಲ ಇದಾಗ್ಬಿಟ್ಟವ, ಸ್ಪೈನಲ್ ಎಲ್ಲ ಇದಾಗೈತೆ ಅವನು. ಮೊನ್ನೆ ಜಾತ್ರೆಗೆ ಬಂದ ನೋಡ್ಯಾನ. ಕಾರ್ ಹೊಡ್ಕೊಂಡ್ ಬರ್ತಾನೆ ಎಷ್ಟು ಬೇಜಾರಾಕೈತಿ.
ಹಸಿರೋ ಹಸಿರಿನ ಹೆಸರಿಲ್ಲದ ಮರ, ಹರಿಯದಿರೋ ಅದರೆಲೆಯ.
ಕಾರ್ ಹೊಡಿತಾನ, ಎಷ್ಟು ಹೊಡ್ಕೊಂಡ್ ಬರ್ತೈತಿ.
ಆ ಎಲೆಯಲ್ಲೇ ಮಲಗಿರಬಹುದು ನಮ್ಮನು ಕಾಯುವ ದೈವ. ಹಸಿರೋ ಹಸಿರಿನ ಹೆಸರಿಲ್ಲದ ಮರ, ಹರಿಯದಿರೋ ಅದರೆಲೆಯ. ಆ ಎಲೆಯಲ್ಲೇ ಮಲಗಿರಬಹುದು ನಮ್ಮನು ಕಾಯುವ ದೈವ. ಆ ಎಲೆಯಲ್ಲೇ ಮಲಗಿರಬಹುದು ನಮ್ಮನು ಕಾಯುವ ದೈವ.
Doctor V V Hoskeri Giants ಶಿಕ್ಷಣ ಸಮಿತಿ ವತಿಯಿಂದ ಅವರು ಕೂಡ ಸನ್ಮಾನ ಮಾಡ್ತಿದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಮಿಕ್ಕಿದವರು ದಯವಿಟ್ಟು ಆಸೀನರಾಗಬೇಕು.
ಕೊಡ್ರಿ ಎಲ್ಲ ಹಾಕ್ರಿ ಫಸ್ಟ್. ಹಲೋ, ವೇಟ್ ಮಾಡಿ ಹಂಗೆ. ಓಕೆ, ಬರ್ರಿ ಸರ್. ಸರ್, ಒಳಗೆ ಬರ್ರಿ ಸರ್.
ಭೀಮಪ್ಪರು ಹಂಗ ಒಂದ್ ದಿವ್ಸ ಎರಡು ಸೆಟ್ಕೊಂಡು ಭರಮಪ್ಪ ಬನ್ನಿ ಗಿಡ, ನಾ ಹೋಗಿ ಆಚೆ ಕಡೆ ಕುಂದಿರ್ತನು, ನೀವು ಇಲ್ಲೇ ಇರ ಅಂತ ಬನ್ನಿ ಗಿಡ ತೆಗಿಯಾಕಂತೂ ಬರುದಿಲ್ಲ.
ಹೊಸಮಠರ ಪ್ರೀತಿ ಅಳೆಯಂದಿರು. ಅವರು ಪದೋನ್ನತಿಯನ್ನು ಪಡ್ಕೊಂಡು ಧಾರವಾಡಕ್ಕೆ ಬಂದ ಕೂಡಲೇನ ನಾವು ಇವರು ಮಾತಾಡ್ಕೊಂಡ್ವಿ, ಹೊಸಮಠರು ನಾವು. ಇಲ್ರಿ ಮಹೇಶ್ ಅವ್ರು ಬಂದ್ರು, ನಾವು ಎಷ್ಟು ಸಂತೋಷ ಆತ್ರಿ, ಧಾರವಾಡಕ್ಕೆ ಬಂದ್ಬಿಟ್ರಲ್ಲ, ನಮಗ್ ಖುಷಿ ಆಯ್ತು ಅಂತ ಹೇಳಿ ತಿಳ್ಕೊಂಡು. ಮತ್ತೆ ಅವ್ರಿಗೊಂದು ಏನಾರ ಅಭಿನಂದನೆ ಮಾಡ್ಬೇಕಲ್ಲ ಅಂದ್ರೆ ಯಾರು ಮಾಡಂತಾರ, ಮಾಡೋಣಂದ್ರೆ ಮತ್ತೆ ಎಲ್ಲಿ ಮಾಡೋನು? ಚರ್ಚೆ ನಮ್ಮ ಹತ್ರನೇ ಮಾತಾಡ್ಬೇಕು. ನಾವೆಲ್ಲ ಅದು ನಾನು ಅನಿವಾರ್ಯ, ನಾನು ಊರಾಗ ಇರಬಾರ್ದು ಇವತ್ತ. ನಾನು ನಿನ್ನೆ ಇವತ್ತ ನಾನು ಚಿತ್ರದುರ್ಗದ ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನದಲ್ಲಿ ನಾನು ಒಬ್ಬ ಉಪನ್ಯಾಸಕನಾಗಿ ಇದ್ದೆ. ನನಗೆ ಮೈಯಲ್ಲಿ ಹುಷಾರಿಲ್ಲದೆ ಇರೋ ಕಾರಣದಿಂದ ಆ ಒಂದು ತಪ್ಪಬೇಕಾಯ್ತು.
ಅಣ್ಣಪ್ಪನವರೇ, ನನ್ನ ಪೂಜ್ಯ ಚಿಕ್ಕಪ್ಪನವರಾಗಿರ್ತಕ್ಕಂಥ ಎಸ್ ವಿ ಹಿರೇಮಠ ಚಿಕ್ಕಪ್ಪನವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಇನ್ನೋರ್ವ ಚಿಕ್ಕಪ್ಪನಾಗಿರ್ತಕ್ಕಂಥ ಡಾಕ್ಟರ್ BG Hiremath ಚಿಕ್ಕಪ್ಪನವರೇ, ಹಿರಿಯರಾಗಿರ್ತಕ್ಕಂಥ ಶ್ರೀ MA Hiremath ದೊಡ್ಡಪ್ಪನವರೇ, ಡಾಕ್ಟರ್ RM Jadimath ಚಿಕ್ಕಪ್ಪನವರು ಇರಬೇಕಾಗಿತ್ತು, ಅವರು ಅನಾರೋಗ್ಯದ ಕಾರಣ ಇವತ್ತು ಬಂದಿಲ್ಲ. ನನ್ನ ಸಹೋದರ, ಹಿರಿಯ ಸಹೋದರಾಗಿರ್ತಕ್ಕಂಥ AH ಹಿರೇಮಠರವರೇ, ನಾನು ತಮ್ಮೆಲ್ಲರಿಗೆ ಕೃತಜ್ಞನಾಗಿದ್ದೇನೆ. ಈ ಸಮಾರಂಭವನ್ನು.
ಆ ಗಜಾನನ ಬಗ್ಗೆ ಒಂದು ದೊಡ್ಡ ಹಾಡು ಹಾಡ್ತಾನವ, ಅದನ್ನು ಹಾಡುವ ಮೊದಲು ನೀನು ಅಂತ ಹೇಳಿದ್ದೆ ನಾನು. ಈ ಬ್ಯಾಡಿದು ಅಷ್ಟು ಸರಿ ಆಗ್ತದೆ ಇಲ್ಲ, ಅವನ ಹಾಡಿಕೆ ಅಷ್ಟು ಚೆನ್ನಾಗಿದೆ. ನೀನಾಸಂನಲ್ಲಿ ಎಲ್ಲ ಟ್ರೈನಿಂಗ್ ಆಗಿ ಬಂದವರು ಅವರೆಲ್ಲ. ಅವು ಕಾರಂತರ, BB ಕಾರಂತರ ಶಿಷ್ಯಂದರು ಆ ಸಂದರ್ಭದಲ್ಲಿ ಇವರೆಲ್ಲ. ಹೀಗಾಗಿ ಅಭಿನಯ ಕಲೆ ಇದೆ ಅಂತ ಒಬ್ಬ ಶಿಷ್ಯ ಬಹುಶಃ ಈ ಕಾರ್ಯಕ್ರಮಕ್ಕೆ ಭಾಳಷ್ಟು ಆತನು ಸಹಕಾರ ಕೊಟ್ಟಿದ್ದಾನೆ. ಹಾಗೆಯೇ ನಮ್ಮ ಮಹೇಶ್ವರವರ ದೊಡ್ಡಪ್ಪ ಚಿಕ್ಕಪ್ಪರು ಅವರು ಭಾಳ ಬಾಲ್ಯದಲ್ಲಿ ಇವರನ್ನೆಲ್ಲ ಭಾಳ ಚೆನ್ನಾಗಿ ನೋಡಿಕೊಂಡವರು, ಅವ್ರಿಗೆ ಆಶ್ರಯ ಕೊಟ್ಟವರು, ಕಷ್ಟದಲ್ಲಿ ಎತ್ತಿ ಹಿಡಿದವರು. ಅವರು ತಮ್ಮ ಮಹೇಶ್ರವರ ಮತ್ತು ಸಹೋದರ ಸಹೋದರಿಯರ ಅನ್ನ ಭಾಳ ಜೋಪಾನವಾಗಿ ಅವರು ಅವರ ಶ್ರೇಯಸ್ಸನ್ನು ಬಯಸಿದಂಥ ಆ ಮಹನೀಯರು. ನಿಜವಾಗಿಯೂ ಇತ್ತೀಚೆಗೆ ಗೊತ್ತಾಗಿದ್ದು ನಮಗೆ. ಅವರು ಎಷ್ಟೋ ಸಾವಿರ ಸಾವಿರ ವಿದ್ಯಾರ್ಥಿಗಳಲ್ಲಿ 16ನೇವರಾಗಿ ಅವರು ಒಂದು ಮೆರಿಟ್ನಲ್ಲಿ ಬಂದಿದ್ದರಿಂದ ಅದು ನಮಗೆ ಸಂತೋಷ. ಹೀಗಾಗಿ ಆ ಮಹೇಶ್ರವರು ಹಿರೇಮಠರು ಈ ಅರಣ್ಯ ಇಲಾಖೆ ಜೊತೆಗೆ ತಮ್ಮ ಕರ್ತವ್ಯವನ್ನು ಹೇಗೆ ಮುನ್ನಡೆಸಿಕೊಂಡು ಬಂದಿದ್ದಾರೆ ಅನ್ನೋದಕ್ಕೆ ಕೆಲವೊಂದು ಎರಡು ಮಾತುಗಳು ಹೇಳ್ತೇನೆ, ನಾವು ಭಾಳಷ್ಟು ಮಾತನಾಡೋದಿಲ್ಲ. ಗೋರೂರು ಚನ್ನಬಸಪ್ಪ ಒಂದು ಕಡೆ ಹೇಳ್ತಾರೆ, ಈ ಬದುಕು ಅಂತಕ್ಕಂಥದ್ದು ಒಂದು ಅಂಕಗಣಿತ ಅಂತಿದು. ಈ ಅಂಕಗಣಿತದಲ್ಲಿ ಕೂಡಿಸೋದು ಇರ್ತೈತಿ, ಕಳೆಯೋದು ಇರ್ತೈತಿ, ಭಾಗಿಸೋದು ಇರ್ತೈತಿ. ಹಾಗೆ ಈ ಲೆಕ್ಕ ಎಲ್ಲ ಇರ್ತೈತಿ ಖರೆ, ಈ ಅವಕಾಶಗಳೂ ಹಾಗೆ ಬರ್ತಾವಂತ ಇದರಲ್ಲಿ. ಈ ಬದುಕಿನಲ್ಲಿ ಅವಕಾಶಗಳು ಹಾಗೇನೆ, ಅನಿವಾರ್ಯತೆಗಳು ಇರ್ತಾವು. ಆದ್ದರಿಂದ ಈ ಅಂಕಗಣಿತದ ಅರಿವಿನ ಹಾದಿಯಲ್ಲಿ ಮನುಷ್ಯ ತನ್ನ ಬದುಕನ್ನು ನಡೆಸಿಕೊಂಡು ಹೋಗಬೇಕು ಅಂತಕ್ಕಂತಹದ್ದು. ಹಾಗೆ ಸ್ವಾರ್ಥರಹಿತವಾಗಿ ಅರಣ್ಯ ಇಲಾಖೆಯಲ್ಲಿ ನಮ್ಮ ಮಹೇಶ್ವರವರು ಕೆಲಸ ಮಾಡಿದ್ದಾರೆ. ಹಾಗೆಯೇ ಇವರು ತಮ್ಮ ಜೀವನದಲ್ಲಿ ಅವರು ಅಜಾತ ಶತ್ರು ಅಂತಲೇ ಹೇಳಬೇಕು. ಯಾರನ್ನು ಅವರು ಶತ್ರುಗಳನ್ನಾಗಿ ಎದುರು ಹಾಕಿಕೊಂಡವರಲ್ಲ, ಎಲ್ಲರಿಗೂ ಬೇಕಾದಂಥ ಒಂದು ಬೆಲ್ಲದ ಅಚ್ಚು ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಹೀಗೆ ಈ ಸರ್ಕಾರಿ ನೌಕರಿ ಅಂತಕ್ಕಂಥದ್ದು ಕೆಲವರಿಗೆ ಹೊಟ್ಟೆಪಾಡಿಗಾಗಿ ಮಾಡ್ತಾರೆ. ಆದ್ರೆ ಈ ಸರ್ಕಾರಿ ನೌಕರಿ ಹೊಟ್ಟೆಪಾಡಿಗೆ ಅಲ್ಲ ಇದು ಭಾವಿಸದೆ ಅದು ಸರ್ಕಾರ ಮತ್ತು ಸಮುದಾಯದ ನಡುವೆ ಸೇತುವೆ ಕಟ್ಟುವ ಹೊಸ ಜಾಗ ಎನ್ನುವ ಅದ್ಭುತ ಪರಿಕಲ್ಪನೆ ತೋರಿದವರು ನಮ್ಮ ಮಹೇಶ್ವರವರು. ಮನುಷ್ಯ ತುಳಿದು ಬಾಳುವುದಕ್ಕಿಂತ ತಿಳಿದು ಬಾಳ್ಬೇಕಂತ. ಮನುಷ್ಯ ಮತ್ತೊಬ್ಬರನ್ನು ತುಳಿದು ಬಾಳುವುದಕ್ಕಿಂತ ತಿಳಿದು ಬಾಳುವುದರಲ್ಲಿ ಅವನ ಶ್ರೇಯಸ್ಸಿದೆ. ಹಾಗೆ ಆತ ತಿಳಿದು ಬದುಕಿದವರು. ಹಾಗೆಯೇ ನನಗೆ ಜೆ ಸಿದ್ಧಲಿಂಗಯ್ಯನವರು ಒಂದು ಪದ್ಯ ನೆನಪಾಗ್ತಾ ಇದೆ ಇಲ್ಲಿ. ಏನು ಅಂದ್ರೆ, ಹರಿಯುತ್ತಲಿರಲಿ ಪ್ರೀತಿಯ ಗಂಗೆ, ಹರಿಯುತ್ತ ಇರಲಿ ಅಂತರಂಗದ ಕಣಿವೆಯಲ್ಲಿ, ಮೈತ್ರಿಯ ಮಲ್ಲಿಗೆಯ ಪರಿಮಳ ಏರಲಿ ಎದೆಯಾಳದ ಹೂದೋಟದಲ್ಲಿ, ದೀಪದ ಹುಳಗಳು ದಾರಿ ತೋರಲಿ ಕಗ್ಗತ್ತಲಿನ ಈ ಕಾಡಿನಲ್ಲಿ, ಪಾರಿವಾಳಗಳು ಪುಳಕದೆ ಹಾರಲಿ ಭಯದಲ್ಲಿ ನಲುಗಿದ ಬಾನಿನಲ್ಲಿ. ಹಾಗೆ ಪ್ರೀತಿಯ ಗಂಗೆ, ಈ ಮಮತೆ ಅದು ನಮ್ಮ ಅಂತರಂಗದಲ್ಲಿ ಸದಾ ಹರಿಯುತ್ತಿರಲಿ. ಆ ಪ್ರೀತಿಯ ಮುಂದೆ ಯಾವುದು ನಿಲ್ಲಲಾರದು. ಆ ದಿಶೆಯೊಳಗೆ ಅವರು ವನಪಾಲಕರಾಗಿ, ವಲಯ ಅರಣ್ಯಾಧಿಕಾರಿಗಳಾಗಿ, ಸಹಾಯಕ ಸಂರಕ್ಷಣಾ ಅಧಿಕಾರಿಗಳಾಗಿ, ಹೀಗೆ ಹಂತ ಹಂತವಾಗಿ ಅವರು ಆ ತಮ್ಮ ಇಲಾಖೆಯಲ್ಲಿ ಆ ಪದೋನ್ನತಿಯನ್ನು ಪಡೆದುಕೊಂಡು ಬಂದಿದ್ದಾರೆ. ಇನ್ನೊಂದು ಪದೋನ್ನತಿ ಬರುವ ಕಾಲಕ್ಕೆ ನಮ್ಗೆ ಈ ಕಾರ್ಯಕ್ರಮ ಮಾಡುವಂಥ ಶಕ್ತಿ ಇರ್ತತೋ ಇಲ್ಲೋ ಅನ್ನುವಂಥದ್ದು ಒಂದು ಕಾಡ್ತಿತ್ತು ನನಗೆ. ಆ ದೃಷ್ಟಿಯಿಂದ ಈಗ ಆ ಪ್ರೀತಿ ನೋಡಬೇಕು ಅನ್ನೋದು ಅಷ್ಟೇ ಉದ್ದೇಶ ನಂದು, ಮತ್ತೇನಿಲ್ಲ ಇಲ್ಲಿ. ಯಾವುದು ನಂದು ಎಲ್ಲ ಜನರು ಕೂಡಿಸ್ಬೇಕು, ಎಲ್ಲರೂ ನೋಡಬೇಕು, ಆ ಪ್ರೀತಿ ನೋಡಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲರೂ ಒಂದೇ ಧ್ವನಿಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಎಲ್ಲರಿಗೂ, ನನ್ನ ಸ್ನೇಹಿತರಿಗೆ ಎಲ್ಲರಿಗೂ, ನಮ್ಮ ಎಂ ಎ ಹಿರೇಮಠರು ಬಂದಿದ್ದಾರೆ. ಅವ್ರು ನಿಜವಾಗಿಯೂ ಬರಲಿಕ್ಕೆ ಅವ್ರಿಗೆ ಸ್ವಲ್ಪ ಅನಾರೋಗ್ಯ ಇತ್ತು, ಆದರೂ ಈ ಪ್ರೀತಿ ಇದನ್ನು ನೋಡಬೇಕು ಅಂತ ಹೇಳಿ ಅವರು ವೇದಿಕೆ ಮೇಲೆ ಕುಳಿತುಕೊಂಡಿದ್ದಾರೆ. ಅವರೆಲ್ಲರಿಗೂ. ಆಮೇಲೆ ನಮ್ಮ ವೀರೇಶ್ ಕಟ್ಟಿಮಠರು ಅವರು ಹುಬ್ಬಳ್ಳಿ ಗಂಗಾಧರ ಕಾಮರ್ಸ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಮಾಡಿದಂಥವರು. ಅಷ್ಟೇ ಧಾರ್ಮಿಕ ಮನಸ್ಸಿನವರು ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರಿಗೂ ನಾನು ಈ ಅಭಿನಂದನಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದನ್ನು ನಾನು ಕೃತಜ್ಞತೆಯಿಂದ ಅವ್ರನ್ನ ಸ್ಮರಿಸ್ಕೊಳ್ತೇನೆ, ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ತಾವೆಲ್ಲರೂ ಈಗ ಸದ್ಯ ಮಹೇಶ್ರವರ ಮತ್ತು ನಮ್ಮ ಅಡವೇಶ್ರವರ ಒಂದು ಸನ್ಮಾನ ಈಗ ಜರುಗ್ತಾ ಇದೆ. ಅಡವೇಶ್ರವರ ಸನ್ಮಾನ ಆದ ನಂತರ ಮಹೇಶ್ರವರ ಸನ್ಮಾನ. ತಾವೆಲ್ಲ ಅದರಲ್ಲಿ ಸಂತೋಷದಿಂದ ತಾವೆಲ್ಲ ಭಾಗಿಯಾಗಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದಾರೆ. ಯಾಕಂದರೆ ವೇಳೆ ಭಾಳ ಆಗಿದೆ ಇಲ್ಲಿ.